ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣು ಇಬ್ಬರು ಕೂಡ ಒಂದಾಗೇ ಬಿಟ್ರು. ಹಾಗಾದರೆ ಇಲ್ಲಿ ಕಾವೇರಿಯ ಆಟಕ್ಕೆ ಫುಲ್ ಸ್ಟಾಪ್ ಹಾಕೇ ಬಿಟ್ನ ವೈಷ್ಣು? ಇಲ್ಲಿ ವೈಷ್ಣವ್ ನಾಟಕ ಎಲ್ಲರ ಮುಂದೆ ಪುಟ ಬಯಲಾಗಿದೆ. ಹಾಗಾದರೆ ಏನಾಯಿತು, ಏನು ಕತೆ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ವೈಷ್ಣವ್ ಲಕ್ಷ್ಮಿನ ಎಷ್ಟು ಇಷ್ಟಪಡ್ತಾರೆ ಅಂದರೆ ನಿಜವಾಗ್ಲೂ ಅವರು ಇಷ್ಟು ದಿನ ಆಡ್ತಿದ್ದು ನಾಟಕ. ಇಲ್ಲಿ ಲಕ್ಷ್ಮಿ ಮತ್ತು ಕಾವೇರಿ ಇಬ್ಬರನ್ನ ಕೂಡ ಒಟ್ಟಿಗೆ ಇರಿಸಿದ್ರೆ ಖಂಡಿತ ಒಂದಿಷ್ಟು ಸಮಸ್ಯೆಗಳು ಉದ್ಭವ ಆಗುತ್ತೆ. ಒಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಏನೋ ನಡೀತಾ ಇದೆ, ಯಾರೋ ಏನೋ ನಡೆಸ್ತಾ ಇದ್ದಾರೆ, ಅದನ್ನು ಪತ್ತೆ ಹಚ್ಚಬೇಕು ಅಂದರೆ ಇಬ್ಬರನ್ನ ಕೂಡ ದೂರ ಇರಿಸಬೇಕು ಅಂತ ಹೇಳಿ ವೈಷ್ಣವ್ ನಿರ್ಧಾರ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರ ಲಕ್ಷ್ಮಿನ ಮನೆಯಿಂದ ಹೊರಗಡೆ ಇಡ್ತಾರೆ. ಆದರೆ ಕಾವೇರಿಯವರು ಅಂದ್ಕೊಂಡಿದ್ದೆ ಬೇರೆ, ತನ್ನ ಪುಟ್ಟ ಬದಲಾಗಿದ್ದಾನೆ, ನನ್ನ ಮಾತು ಕೇಳ್ತಿದ್ದಾನೆ, ಲಕ್ಷ್ಮಿನ ಮರೀತಿದ್ದಾನೆ ಅಂತ. ಆದರೆ ವೈಷ್ಣವ್ ಲಕ್ಷ್ಮಿನ ಯಾವುದೇ ಕಾರಣಕ್ಕೂ ಕೂಡ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. Because ಲಕ್ಷ್ಮಿನ ಅಷ್ಟು ಇಷ್ಟಪಡ್ತಾರೆ. ಲಕ್ಷ್ಮಿನೇ ಬಿಟ್ಟರೆ ಪ್ರಪಂಚನೇ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಲಕ್ಷ್ಮಿನ ಇಷ್ಟಪಡ್ತಾರೆ ವೈಷ್ಣವ್. ಆದರೆ ಸತ್ಯವನ್ನು ತಿಳಿಬೇಕು ಅನ್ನೋ ಒಂದೇ ಕಾರಣಕ್ಕೆ ತನ್ನನ್ನು ತಾನು ಕಷ್ಟಕ್ಕೆ ದೂಡ್ಕೊಂಡು ಲಕ್ಷ್ಮಿಯಿಂದ ದೂರ ಆಗಿದ್ರು. ಆದರೆ ಈಗ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುವ ಸಮಯ ಬರ್ತದೆ. Because ಇಲ್ಲಿ ನಿತಿನ್ ಎಂಟ್ರಿ ಕೊಟ್ಟಿದ್ದಾರೆ. ಈ ಕಡೆ ಲಕ್ಷ್ಮಿಯ ಬದುಕಲ್ಲಿ ಅಲ್ಲೋಲ ಕಲ್ಲೋಲನೇ ನಡೀತದೆ ಅಂತ ಹೇಳ್ಬೋದು. ಆದರೆ ಒಂದು ಕಷ್ಟ ಬಂದಮೇಲೆ ಅದರಿಂದ ಖುಷಿ ಇದ್ದೇ ಇರುತ್ತೆ ಅನ್ನೋ ಹಾಗೆ ಇಲ್ಲಿ ನಿತಿನ್ ಬಂದದ್ರಿಂದ ವೈಷ್ಣವ್ ತನ್ನ ನಾಟಕಕ್ಕೆ ಫುಲ್ ಸ್ಟಾಪ್ ಬೀಳಬೇಕಾಗ್ತದೆ. ಈ ಕಡೆ ಲಕ್ಷ್ಮಿ ಹೆಸರನ್ನು ಹಾಳು ಮಾಡಬೇಕು, ಲಕ್ಷ್ಮಿಗೆ ನೋವು ಕೊಡಬೇಕು ಅನ್ನೋ ಕಾರಣಕ್ಕೆ ಕಾವೇರಿಯವರು ಪೇಪರ್ನಲ್ಲಿ ಹಾಕ್ಸಿದ್ರು, ನ್ಯೂಸಲ್ಲಿ ಬರ್ಸಿದ್ರು, ಜೊತೆಗೆ ಮನೆ ಹತ್ರ ಹೋರಾಟ ಮಾಡೋರನ್ನ ಕೂಡ ಕಳಿಸಿದ್ರು. ಆದರೆ ಅದರಲ್ಲಿ ಬಿಗ್ ಟ್ವಿಸ್ಟ್ ಅನ್ನೋ ಹಾಗೆ ನಿತಿನ್ ಎಂಟ್ರಿ ಆಗುತ್ತೆ. ನಿತಿನ್ ಬರೋ ರೀತಿ ಸುಮ್ಮನೆ ಬರ್ತಾರ? ಖಂಡಿತ ಇಲ್ಲ. ಯಾವಾಗಲೂ ಸಾಮಾನ್ಯವಾಗಿ ಬರೋ ಚಾನ್ಸೇ ಇಲ್ಲ, ಎಲ್ಲ ಅಸಾಮಾನ್ಯದ ರೀತಿಯಲ್ಲೇ ಮಾಡೋದು. ಈ ಬಾರಿ ಕೂಡ ನಿತಿನ್ ಸುಮ್ಮನೆ ಬರ್ತಾ ಇಲ್ಲ. ನಿತಿನ್ ಬರ್ತಿರೋ ಸ್ಟೈಲ್ಗೆ ನಿಜವಾಗ್ಲೂ ಲಕ್ಷ್ಮಿನೇ ತತ್ತರಿಸಿ ಹೋಗ್ತಿದ್ದಾಳೆ. ಕಾರಣ, ನಿತಿನ್ ಮದುಮಗನ ವೇಷಧಾರಿಯಾಗಿ ಮದುವೆ ಆಗ್ತೀನಿ ಅಂತ ಹೇಳಿ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಈ ಒಂದು ವಿಷಯ ಚುಂಗಾರಿ ಮುಖಾಂತರ ಕಾವೇರಿಗೆ ಗೊತ್ತಾಗ್ತಿದ್ದಾಗ ನಿಜವಾಗ್ಲೂ ಕಾವೇರಿಯವರು ದಿಲ್ ಖುಷಿ ಆಗ್ತಿದ್ದಾರೆ. ಒಳ್ಳೇದಾಯ್ತು ಅಂತ ಅಂದ್ಕೊಂಡಿದ್ದ ಈ ಕಡೆ ಚಿಂಗಾರಿಗೆ, ನೋಡು ಚಿಂಗಾರಿ, ನಿನ್ನ ಕಡೆ ಹುಡುಗರನ್ನ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಹೇಳು, ಇನ್ನೂ ಒಂದು 5 ಲಕ್ಷ ಜಾಸ್ತಿ ಕೊಡ್ತೀನಿ ಅಂತ ಹೇಳು ಅಂತ ಹೇಳಿ ಅವ್ರ ಕಡೆ ಹುಡುಗರು ಕೂಡ ಇಲ್ಲಿ ನಿತಿನ್ಗೆ ಸಪೋರ್ಟ್ ಮಾಡೋಕ್ಕೆ ಶುರು ಮಾಡ್ಕೋತಾರೆ. ಬಟ್ ಕಾವೇರಿ ಅವ್ರಿಗಂತೂ ತುಂಬ ಖುಷಿ ಆಗ್ಬಿಡತ್ತೆ. ಏನಪ್ಪ ನಾನೊಂದು ಅಂದ್ಕೊಂಡ್ರೆ ಅಲ್ಲಿ ಇನ್ನೊಂದೇ ಆಗ್ತಿದೆಯಲ್ಲ, ಒಳ್ಳೇದೇ ಆಗ್ತದೆ. ಆ ಲಕ್ಷ್ಮಿ ಮತ್ತು ನಿತಿನ್ ಇಬ್ಬರು ಕೂಡ ಮದುವೆ ಆದರೆ ಇನ್ನೂ ಕೂಡ ಒಳ್ಳೇದೇ ಆಗತ್ತೆ ಅಂತ ಅಂದ್ಕೊಂಡಿದ್ದೆ ಫುಲ್ ಖುಷಿಯಲ್ಲಿರ್ತಾರೆ. ಜೊತೆಗೆ ಮನೆಯಲ್ಲಿ ಕೂಡ ಬಂದು ಅದನ್ನೇ ಯೋಚನೆ ಮಾಡ್ತಿರ್ತಾರೆ. ಆ ಒಂದು ಸಮಯಕ್ಕೆ ಇಲ್ಲಿ ಅಜ್ಜಿ ತುಂಬ ಖುಷಿಯಿಂದ ಬಂದದ್ದ, ನವದಂಪತಿಗಳು ಮನೆಗೆ ಬರ್ತಿದ್ದಾರೆ ಕಣೆ ಅಂತ ಹೇಳ್ತಿದ್ದಾರೆ. ಯಾವ ನವದಂಪತಿಗಳು? ಹೋ, ಲಕ್ಷ್ಮೀ ನಿತಿನ್ ಬಗ್ಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಅವ್ರು ಯಾಕೆ ಬರ್ತಿದ್ದಾರೆ ಅಂತಾಗೆ, ಏನು ಅವ್ರು ಯಾಕೆ ಅಂತೀಯಲ್ಲ, ಮಗಳು ಅಳಿಯ ಮನೆಗೆ ಬರೋದಿಲ್ವ, ಹೊಸ್ದಾಗಿ ಮದುವೆ ಆಗಿದ್ದಾರೆ ಅಂತ ಹೇಳ್ತಿದ್ದಾಗ ಏನು ಹೇಳ್ತಿದ್ಯಾ ನೀನು ಅಂತ ಕಾವೇರಿ ಅವರು ಕೇಳ್ತಿದ್ದಾಗೆ, ಹೌದು ಕಣ, ವಿಧಿ ಕಾಲ್ ಮಾಡಿದ್ಲು, ವಿಧಿ ಕಾಲ್ ಮಾಡಿ ನಾನು ನನ್ನ ಗಂಡ ಮನೆಗೆ ಬರ್ತಿದ್ವಿ ಅಂತ ಹೇಳಿದ್ಲು ಅಂತ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಕಾವೇರಿಗೆ ಸಿಟ್ಟು ಬರ್ತದೆ. ಅವಳು ಯಾಕೆ ಮನೆಗೆ ಬರಬೇಕು ಹಾಗೆ ಹೀಗೆ ಅಂತ ಕೂಗಾಡ್ತಿದ್ದಾರೆ. ಆದರೆ ಎಲ್ಲದರ ನಡುವೆ ಇತ್ತ ಕಡೆ ನಿತಿನ್ನ ಅಟ್ಟಹಾಸ ಜಾಸ್ತಿ ಆಗಿದೆ. ಈ ಕಡೆ ಲಕ್ಷ್ಮಿ ಬಳಿಗೆ ಬಂದಿದ್ದೆ, ನಾನು ನಿನ್ನನ್ನು ಇಲ್ಲಿ ಮದುವೆ ಆಗೋಕೆ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ನಾಚಿಕೆ ಆಗೋದಿಲ್ವಾ, ಏನು ಅನ್ಕೊಂಡಿದ್ಯಾ ನೀನು ಅಂತ ಹೇಳ್ತಾ ಇದ್ರೆ, ಏನಣ್ಣ ನಿನ್ನನ್ನು ಇಷ್ಟನೇ ಪಡೋದಿಲ್ವಲ್ಲ ಇವರು ಅಂತ ಹೇಳಿ ನಿತಿನ್ ಕಡೆಯವರು ಕೇಳಿದಾಗ, ಹೇ ನಮ್ಮ ಹುಡುಗಿನೇ ಹಾಗೆ, ಅವಳಿಗೆ ತುಂಬ ಅಂದರೆ ತುಂಬ ಇಷ್ಟ, ಆದರೆ ಎಲ್ಲರ ಮುಂದೆ ಅವಳು ತೋರಿಸ್ಕೊಳ್ಳೋದಿಲ್ಲ ಅಷ್ಟೇ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ನಿತಿನ್, ಹೌದಲ್ವಾ ಲಕ್ಷ್ಮಿ, ನಿನಗೆ ನಾನಂದರೆ ತುಂಬ ಇಷ್ಟ ಅಲ್ವಾ, ಎಲ್ಲರ ಮುಂದೆ ನೀನು ಹೇಳ್ಕೊಳ್ಳೋದಿಲ್ಲ ಅಷ್ಟೇ ಅಲ್ವಾ ಅಂತ ಹೇಳ್ತಿದ್ದಾರೆ. ಹೋ ಆಗ, ಓ ಅದಕ್ಕೆನಾ ಸಿಂಗರ್ ವೈಷ್ಣವನ ಬಿಟ್ಟು ನಿನಗೋಸ್ಕರ ಬರ್ತಿರೋದು ಅಂತ ಜನಗಳು ಹೇಳ್ತಿದ್ದಾಗ ಈ ಕಡೆ ಲಕ್ಷ್ಮಿ ಸಿಡಿದೇಳ್ತಾಳೆ. ನಾಚಿಕೆ ಆಗೋದಿಲ್ವಾ ಹೆಣ್ಮಕ್ಳ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ, ನಾಚಿಕೆ ಆಗೋದಿಲ್ವಾ ನಿನಗೆ ಈ ರೀತಿ ಬಂದತ್ಯಲ್ಲ ಅಂತ ನಿತಿನ್ಗೂ ಕೂಡ ಹೇಳ್ತಿದ್ದಾಳೆ. ನಾನು ಆ ರೀತಿ ಎಲ್ಲ ಇನ್ಯಾವನಿಗೋಸ್ಕರನೂ ಗಂಡನ ಬಿಟ್ಟು ಬರ್ತಕ್ಕಂಥ ಅಂಥ ಕೆಟ್ಟ ಚಾಳಿ ಹೆಣ್ಮಕ್ಳಲ್ಲ ಅಂತ ಹೇಳಿ ಲಕ್ಷ್ಮಿ ಹೇಳಿದಾಗ, ಹೌದೌದು ನಿನ್ನಂಥವ್ರನ್ನೆಲ್ಲ ಕಂಡಿತೀವಿ ಅಂತ ಹಾಗೆ ಹೀಗೆ ಅಂತ ಒಂದಷ್ಟು ಕೆಟ್ಟದಾಗಿ ಮಾತನಾಡ್ತಾರೆ ಬಂದಿರತಕ್ಕಂಥವ್ರು. ಈ ಕಡೆ ಲಕ್ಷ್ಮಿ ಸಿಡಿದೇಳ್ತಾಳೆ. ಈ ಕಡೆ ನಿತಿನ್ ಅಂತೂ ಈ ಕಡೆ ಹಾರನೇ ಹಾಕ್ಬಿಡ್ತಾನೆ. ನಿತಿನ್ ಕಡೆಯವ್ರು ಎಲ್ಲರೂ ಕೂಡ ಲಕ್ಷ್ಮಿನ ಇಟ್ಕೊಂಡಿದ್ದಾರೆ. ಆ ಕಡೆ ಕಾರುಣ್ಯವನ್ನ ಕೂಡ ಅಡ್ಡ ಬಂದಿದ್ದಾರೆ. ಈ ಕಡೆ ಕಾರುಣ್ಯ ಅವರು ಪೊಲೀಸವ್ರಿಗೆ ಕಾಲ್ ಮಾಡ್ತೀನಿ ಅಂತ ಹೇಳಿದಾಗ, ಹೌದಾ ಪೊಲೀಸವ್ರು ಕಾಲ್ ಮಾಡ್ತೀರಾ, ಕಾಲ್ ಮಾಡ್ಕೊಳ್ಳಿ, ಅವ್ರು ಬರೋಷ್ಟರಲ್ಲಿ ಲಕ್ಷ್ಮಿ ನಾನು ತಾಳಿ ಕಟ್ಟಿರ್ತೀನಿ, ಆಮೇಲೆ ಗಂಡನ ಅವಳು ಯಾಕೆ ಜೈಲಿಗೆ ಕಳಿಸ್ತಾಳೆ, ಯಾವ ಹೆಣ್ಣಾದರೂ ಗಂಡನ ಜೈಲಿಗೆ ಕಳಿಸ್ತಾಳೆ ಅಂತ ಹೇಳಿ ನಿತಿನ್ ಮಾತಾಡ್ತಿದ್ರೆ ಈ ಕಡೆ ಕಾರುಣ್ಯ ಅವ್ರಿಗೆ ತುಂಬಾ ಸಿಟ್ಟು ಬರ್ತದೆ. ಈ ಕಡೆ ಕೀರ್ತಿ ಬರ್ತಿದ್ದಾಗ, ಇದೇನಪ್ಪ ಇದು, ಈ ಹುಡುಗಿ ಏನಿದು ಈ ರೀತಿಯ ಚೈ ಚಪಾತಿ ಥರ ಆಡ್ತದೆ, ನೆಟ್ಗೆ ಇದ್ಲಲ್ಲ ಏನಾಯ್ತು ಇವಳಿಗೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಕೀರ್ತಿನೂ ಕೂಡ ಆ ಕಡೆ ಹೊಡೆದು ಕಳಿಸ್ತಾರೆ. ಫೈನಲಿ ಕೀರ್ತಿ ಮತ್ತೆ ಅಲ್ಲಿ ಕಾಣಿಸೋದೇ ಇಲ್ಲ, ಎಲ್ಲಿ ಹೋದ್ಲು ಅಂತ ಕೂಡ ಗೊತ್ತಿಲ್ಲ. ಜೊತೆಗೆ ಈ ಕಡೆ ನೀನು ಮದುವೆ ಆಗೋಕೆ ಗಟ್ಟಿ ಮೇಳ ಮೊಳಗ್ಲಿ ಅಂತ ಹೇಳಿ ಇಲ್ಲಿ ನಿತಿನ್ ತಾಳಿ ತೆಗೆದು ಲಕ್ಷ್ಮಿಗೆ ತಾಳಿ ಕಟ್ಟೇ ಬಿಡ್ತೀನಿ ಅಂತ ಮುಂದಾಗ್ತಿದ್ದಾರೆ. ಈ ಕಡೆ ಲಕ್ಷ್ಮಿ ಅದನ್ನು ಅವಾಯ್ಡ್ ಮಾಡ್ತಿದ್ದಾಳೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಕಿರ್ಚ್ಕೋತಿದ್ದಾಳೆ, ಚೀರ್ತಿದ್ದಾಳೆ. ಬಟ್ ಇಲ್ಲಿ ನಿತಿನ್ ಮಾತ್ರ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಇರ್ತಾನೆ ಇಲ್ಲ. ಈ ಕಡೆ ನಿನ್ನನ್ನು ನೋಡಿದ ದಿನಾನೇ ನನ್ನ ಲೈಫ್ ಶುರು ಆಯಿತು ಕಣೆ ಅಂತ ಹೇಳಿ, ನೀನೇ ನನ್ನ ಹೆಂಡತಿ ಅಂತ ಹೇಳಿ ಇಲ್ಲಿ ನಿತಿನ್ ತಾಳಿ ತೆಗೆದಿದ್ದೆ. ತಾಳಿ ಕಟ್ಟೋಕ್ಕೆ ಹೋಗ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ತುಂಬಾ ಫೈಟ್ ಬ್ಯಾಕ್ ಮಾಡ್ತಿದ್ದಾಳೆ. ತಾಳಿ ಕಟ್ಟೋಕ್ಕೆ ಹೋದವ ಹಾಗೆ ಸುಮ್ಮನೆ ಆಗ್ಬಿಡ್ತಾರೆ. Because Lakshmi ಕುತ್ತಿಗೆಲಿ ವೈಷ್ಣವ್ ಕಟ್ಟಿದ ತಾಳಿ ಇರತ್ತೆ. ಈ ತಾಳಿ ಹೋದ್ಸತಿ ಕಿತ್ತು ಬಿಸಾಡಕ್ಕೆ ಹೋದಾಗಲೇ ಅಲ್ವಾ ನಿನಗೆ ಪ್ರಜ್ಞೆ ಬಂದಿದ್ದು ಅಂತ ಹೇಳಿ, ಈ ಬಾರಿ ಅಂತೂ ಆ ರೀತಿ ಆಗೋದಕ್ಕೆ ಚಾನ್ಸೇ ಇಲ್ಲ, ಕಿತ್ತು ಬಿಸಾಡ್ತಾ ಇರ್ತೀನಿ ಅಂತ ಹೇಳಿ ಕಿತ್ತು ಬಿಸಾಡೋಕೆ ಮುಂದಾಗ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಅವ್ರ ಕಡೆ ಒಬ್ಬ ಹುಡುಗ ತಡೆದು ಬಿಡ್ತಾರೆ. ಏನೋ ಆಯಿತು, ಯಾಕೋ ತಡೀತಿದ್ಯಾ ಅಂತದಾಗ ಆ ಕಡೆ ನೋಡಿ ಅಂತ ಹೇಳ್ತಿದ್ದಾರೆ. Because ಅಲ್ಲಿ ವೈಷ್ಣವ್ ಕೀರ್ತಿ ಜೊತೆ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಹೋಗಿದ್ದ ಜೀವ ವಾಪಸ್ ಬಂದಂಗಾಗಿದೆ ಲಕ್ಷ್ಮಿಗೆ. ಕಾವೇರಿ ಕೂಡ ಆಲ್ರೆಡಿ ಅಲ್ಲಿ ಬಂದಿದ್ದಾರೆ. ಅವ್ರ ಪುಟ್ಟನ್ ನೋಡಿದ್ದೆ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಕೀರ್ತಿ ಹೋಗಿದ್ದೆ ವೈಷ್ಣವ್ನ ಕರ್ತ್ಕೊಂಡು ಬರುವುದಕ್ಕೆ. ವೈಷ್ಣವ್ಗೆ ಎಲ್ಲ ವಿಷಯ ಹೇಳಿದ್ದೆ, ಕರ್ತ್ಕೊಂಡು ಬಂದಿದ್ದಾಳೆ. ಈ ಕಡೆ ವೈಷ್ಣವ್ನ ನೋಡ್ತಿದ್ದಾಗೆ ನಿತಿನ ಶಾಕ್ ಆಗಿ ಕೇಕೆ ಹಾಕಿ ನಗ್ತಾ ಇದ್ರೆ, ಈ ಕಡೆ ವೈಷ್ಣವ್ ಬಂದಿದ್ದೆ, ಹಣೆಗೆ ಪಾಯಿಂಟ್ ಮಾಡಿದ್ದೆ. ಏನೋ ಅನ್ಕೊಂಡಿದ್ಯಾ, ಅವಳು ನನ್ನ ಹೆಂಡತಿ ಇನ್ನೂ ಕೂಡ, ಏನು ಅನ್ಕೊಂಡಿದ್ಯಾ ನೀನು ಅಂತದ್ದಾಗೆ, ಹೌದೌದು ಹಾಗೆ ಹೀಗೆ ಅಂತ ಒಂದಷ್ಟು ಮಾತುಗಳು ನಡೀತಾವೆ. ತದನಂತರ ಇಬ್ಬರ ನಡುವೆ ಒಂದು ಫೈಟ್ ಆಗತ್ತೆ. ಈ ಕಡೆ ವೈಷ್ಣವ್ ಅಂತೂ ಹೆಂಡತಿನ ಮದುವೆ ಆಗಿ ಹೆಂಡತಿ ಜೊತೆ ಸಂಸಾರ ಮಾಡೋಕ್ಕೂ ಗೊತ್ತು, ಹೆಂಡತಿ ತಂಟೆಗೆ ಬಂದರೆ ನಿಮ್ಮಂಥವ್ರನ್ನ ಹೇಗೆ ಸಂಹರಿಸ್ಬೇಕು ಅನ್ನೋದು ಕೂಡ ನನಗೆ ಗೊತ್ತದೆ ಅಂತ ಹೇಳಿ ಇಲ್ಲಿ ನಿತಿನ್ನ ಹೊಡೆದು ಲಕ್ಷ್ಮಿ ಕಾಲಿಗೆ ಬೀಳುವ ಹಾಗೆ ಮಾಡ್ತಾರೆ. ನಂತರ ಈಗಲೂ ಇವಳು ನನ್ನ ಹೆಂಡ್ತಿನೇ, ಲಕ್ಷ್ಮಿ ವೈಷ್ಣವ ಕಶ್ಯಪ್ ಅಂತ ಹೇಳಿ ದೃಢವಾಗಿ ಎಲ್ಲರ ಮುಂದೆ ತನ್ನ ನಾಟಕಕ್ಕೆ ತಿಲಾಂಜಲಿ ಬಿಟ್ಟು ಇಲ್ಲಿ ಲಕ್ಷ್ಮಿನ ತನ್ನ ಹೆಂಡತಿ ಅಂತ ಘೋಷಿಸ್ತಿದ್ದಾರೆ. ಇದರಿಂದ ಲಕ್ಷ್ಮಿಗೆ ಎಷ್ಟು ಖುಷಿ ಆಗ್ತದೋ, ಕಾವೇರಿಗೆ ಪ್ಲಾನ್ ಉಲ್ಟಾ ಹೊಡಿತು, ಮುಗೀತು ನನ್ನ ಆಟ ಅಂತ ಹೇಳಿ ಶಾಕ್ ಆಗ್ತದೆ. ಹಾಗಿದ್ರೆ ಫೈನಲಿ ಲಕ್ಷ್ಮಿನ ಕರ್ತ್ಕೊಂಡು ವೈಷ್ಣವ್ ಮನೆಗೆ ಬಂದೇ ಬಿಟ್ನ, ಅಥವಾ ಇದರಿಂದ ತಪ್ಪಿಸ್ಬೇಕು ಅಂತ ನಾನಾ ರೀತಿ ಹೇಳಿದ್ದು, ನಿಮ್ಮ ನನ್ನ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ, ಇನ್ನೂ ಕೂಡ ಡಿವೋರ್ಸ್ ಆಗಿಲ್ಲ ಅಲ್ಲ ಅದಕ್ಕೆ ಅಂತ ಹೇಳಿ ತನ್ನ ನಾಟಕನ ಮುಂದುವರಿಸ್ತಾನ, ಅಥವಾ ಇಲ್ಲಿ ಕಾವೇರಿಯ ಆಟಕ್ಕೆ ಫುಲ್ ಸ್ಟಾಪ್ ಇರೋ ಸಮಯ ಬಂದಿದೆ. ವೈಷ್ಣವ್ಗೆ ಕಾವೇರಿನೇ ನಾಟಕ ಮಾಡ್ತಾ ಇದ್ದಿದ್ದು, ಕಾವೇರಿನೇ ನಮ್ಮ ನಡುವೆ ಸಂಚನ್ನ ಹೂಡ್ತಾ ಇದ್ದಿದ್ದು ಅನ್ನೋದನ್ನ ಫೈಂಡ್ ಔಟ್ ಮಾಡಿದ್ದೆ ಇಲ್ಲಿ ಕಾವೇರಿಯ ಮುಖವಾಡ ಕಳ್ಸೋಕೆ ಸಿದ್ಧವಾಗೇ ಬಿಟ್ನ ವೈಷ್ಣವ್. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.